ನಮಸ್ತೆ ಮಕ್ಕಳ, welcome back to my channel. ಇವತ್ತು ನಾವು ಏಳನೇ ತರಗತಿಯ ಪದ್ಯಭಾಗದಲ್ಲಿರುವಂತಹ ಹುತ್ತರಿ ಹಾಡು ಇದಕ್ಕೆ ಸಂಬಂಧಪಟ್ಟಂಥ ಎಲ್ಲ ಪ್ರಶ್ನೋತ್ತರಗಳನ್ನ ನೋಡೋಣ. ಮೊದಲನೇದಾಗಿ ಕೃತಿಕಾರರ ಪರಿಚಯ. ಹೆಸರು ಶ್ರೀ ಪಂಜೆ ಮಂಗೇಶ್ ರಾವ್. ಕಾಲ ಸಾವಿರದ ಎಂಟುನೂರ ಎಪ್ಪತ್ನಾಲ್ಕು. ಸ್ಥಳ ದಕ್ಷಿಣ ಕನ್ನಡ ಜಿಲ್ಲೆಯ ಬಂಟ್ವಾಳ. ಕಾವ್ಯನಾಮ ಕವಿ ಶಿಷ್ಯ. ಕೃತಿ ಹುತ್ತರಿಯ ಹಾಡು, ನಾಗರ ಹಾವೆ, ಕೋಟಿ ಚೆನ್ನಯ್ಯ, ಗುಡುಗುಡು ಗುಮ್ಮಟ ದೇವರು, ಮಾತಾಡೋ ರಾಮಪ್ಪ. ಫಸ್ಟ್ ಹೆಡ್ಡಿಂಗ್ ನೋಡಿ ಮಕ್ಕಳ, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಪ್ರಶ್ನೆ ಒಂದು, ಕಾವೇರಿಯು ಹೇಗೆ ಹೊಳೆಯುತ್ತಾಳೆ? ಉತ್ತರ, ಕಾವೇರಿಯು ಮುಗಿಲಿನ ಮಿಂಚಿನಂತೆ ಹೊಳೆಯುತ್ತಾಳೆ. ಪ್ರಶ್ನೆ ಎರಡು, ಸೋಲು ಸಾವರಿಯದವರು ಯಾರು? ಉತ್ತರ, ಕೊಡಗಿನ ಕಡುಗಲಿ ಅಂದರೆ ಮಹಾಶೂರ, ಗರಿಯರು ಅಂದರೆ ಹಿರಿಮೆಯುಳ್ಳವರು, ಸೋಲು ಸಾವರಿಯದವರು. ಪ್ರಶ್ನೆ ಮೂರು, ಕೊಡಗು ಯಾವ ಗಿರಿಯಿಂದ ಯಾವ ಗಿರಿಯ ಪರ್ಯಂತ ಬೆಳೆದಿದೆ? ಉತ್ತರ, ಕೊಡಗು ಬೊಮ್ಮಗಿರಿಯಿಂದ ಪುಷ್ಪಗಿರಿವರೆಗೆ ಬೆಳೆದಿದೆ. ಪ್ರಶ್ನೆ ನಾಲ್ಕು, ಕಾವೇರಿ ತವರು ಮನೆ ಯಾವುದು? ಉತ್ತರ, ಕೊಡಗು ನಾಡು ಅಥವಾ ಸುಂದರವಾದ ಕೊಡಗು ಕಾವೇರಿ ತಾಯಿಯ ತವರು ಮನೆಯಾಗಿದೆ. ಪ್ರಶ್ನೆ ಐದು, ಯಾವ ಹೊಯ್ಲಿಗೆ ಕುಣಿವ ಪದ ಹೊರಹೊಮ್ಮಬೇಕು? ಉತ್ತರ, ಚಿಮ್ಮಿ ಪಾತುರೆ ಕೋಲ ಹೊಯ್ಲಿಗೆ ಕುಣಿವ ಪದ ಹೊರಹೊಮ್ಮಬೇಕು. ನೆಕ್ಸ್ಟ್ ಹೆಡಿಂಗ್ ನೋಡಿ ಮಕ್ಕಳ, ಕೆಳಗಿನ ಪದ್ಯಭಾಗವನ್ನು ಪೂರ್ಣಗೊಳಿಸಿ ಕಂಠಪಾಠ ಮಾಡಿರಿ. ಎಲ್ಲಿ ಭೂರಮೆ ದೇವ ಸನ್ನಿಧಿ ಬಯಸಿ ಬಿಮ್ಮನೆ ಬಂದಳೋ, ಎಲ್ಲಿ ಮೋಹನಗಿರಿಯ ಬೆರಗಿನ ರೂಪಿನಿಂದಲೇ ನಿಂದಳೋ, ಎಲ್ಲಿ ಮುಗಿಲಲಿ ಮಿಂಚಿನೋಳ್ ಕಾವೇರಿ ಹೊಳೆ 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 ಹೊಳೆವಳೋ, ಎಲ್ಲಿ ನೆಲವನ್ನು ತಣಿಸಿ ಜನುಮ ಜನಮನ ಹೊಲದ ಕಳಕಳ ಕಳೆವಳೋ. ಇದಿಷ್ಟು ನೀವು ಬಾಯ್ಪಾಠ ಮಾಡಬೇಕು ಮಕ್ಕಳ. ನೆಕ್ಸ್ಟ್ ಹೆಡಿಂಗ್ ನೋಡಿ, ಭಾಷಾಭ್ಯಾಸ. ಮಾದರಿಯಂತೆ ಬಿಡಿಸಿ ಬರೆಯಿರಿ. ಕ ನಿ ಕ ರ, ಮಾದರಿ ಅಂದರೆ ಎಕ್ಸಾಂಪಲ್ಲು, ಇದರಲ್ಲಿ ಕೊಟ್ಟಿರುವಂಥದ್ದು ಕನಿಕರ. ಕ ಪ್ಲಸ್ ಆ, ನ ಪ್ಲಸ್ ಇ, ಕ ಪ್ಲಸ್ ಆ, ರ ಪ್ಲಸ್ ಆ, ಕನಿಕರ. ಓಕೆನಾ? ಅದೇ ರೀತಿ ನಾವು ಬರಿಬೇಕಾಗಿರೋದು ನೋಡಿ, ಸಹಕಾರ. ಸ ಪ್ಲಸ್ ಆ, ಹ ಪ್ಲಸ್ ಆ, ಕ ಪ್ಲಸ್ ಆ, ರ ಪ್ಲಸ್ ಆ, ಸಹಕಾರ. ಪರಿಣತಿ. ಪ ಪ್ಲಸ್ ಆ, ರ್ ಪ್ಲಸ್ ಇ, ಣ ಪ್ಲಸ್ ಆ, ತ ಪ್ಲಸ್ ಇ, ಪರಿಣತಿ.
ಚೇತನ. ಚ ಪ್ಲಸ್ ಎ ತ ಪ್ಲಸ್ ಅ ನ್ ಪ್ಲಸ್ ಅ ಚೇತನ ಚೇತನ. ಪ್ರವಾಸ. ಪ ಪ್ಲಸ್ ರ್ ಪ್ಲಸ್ ಅ ಪ್ರ, ವ ಪ್ಲಸ್ ಆ ವಾ, ಸ್ ಪ್ಲಸ್ ಅ ಸ ಪ್ರವಾಸ. ಭಯಾನಕ. ಭ ಪ್ಲಸ್ ಅ ಯ ಪ್ಲಸ್ ಆ ನ್ ಪ್ಲಸ್ ಅ ಕ ಪ್ಲಸ್ ಅ ಭಯಾನಕ. ನೆಕ್ಸ್ಟ್ ಹೆಡಿಂಗ್ ನೋಡಿ ಮಕ್ಕಳ, ಕೆಳಗಿನ ಗುಣಿತಾಕ್ಷರಗಳನ್ನು ಕೂಡಿಸಿ ಬರೆಯಿರಿ. ಇದು ಏನು ಕೊಟ್ಟಿದ್ದಾರೆ ಮಕ್ಕಳ, ಅದ್ರ ಉಲ್ಟಾ ಇದು. ಅವ್ರು ಕೊಟ್ಟಿರೋದು ಸ ಪ್ಲಸ್ ಅ ರ್ ಪ್ಲಸ್ ಓ ಉ ಪ್ಲಸ್ ಅ ರ್ ಪ್ಲಸ್ ಅ, ಇದಿಷ್ಟು ಸೇರಿದ್ರೆ ಸರೋವರ. ಓಕೆನಾ? ನೆಕ್ಸ್ಟ್ ನೋಡಿ, ಚ ಪ್ಲಸ್ ಅ ಳ್ ಪ್ಲಸ್ ಉ ಉ ಪ್ಲಸ್ ಅ ಳ್ ಪ್ಲಸ್ ಇ ಚ ಳು ವ ಳಿ ಚಳುವಳಿ. ರ್ ಪ್ಲಸ್ ಅ ಹ ಪ್ಲಸ್ ಅ the plus ಆ ರ್ ಪ್ಲಸ್ ಇ ರಹದಾರಿ ರಹದಾರಿ. ಚ ಪ್ಲಸ್ ಆ ಸಾರಿ ಜ ಪ್ಲಸ್ ಆ ಗ ಪ್ಲಸ್ ರು ಪ್ಲಸ್ ಉ ಗೃ ಗ ರ್ ಉ ಗೃ. ತ ಪ್ಲಸ್ ಅ ತ ಚ ಪ್ಲಸ್ ಅ ಚ ಜಾಗೃತ ಚ. ಓಕೆ, ನೆಕ್ಸ್ಟ್ ನೋಡಿ, ಹ ಪ್ಲಸ್ ಇ ಮ್ ಪ್ಲಸ್ ಆ ಲ್ ಪ್ಲಸ್ ಅ ಯ ಪ್ಲಸ್ ಅ ಹಿ ಮಾ ಲ ಯ ಹಿಮಾಲಯ. ಮಕ್ಕಳ, ಇಲ್ಲಿಗೆ ಹುತ್ತರಿ ಹಾಡು ಇದಕ್ಕೆ ಸಂಬಂಧಪಟ್ಟಂಥ ಎಲ್ಲ ಪ್ರಶ್ನೋತ್ತರಗಳು ಆ್ಯಕ್ಟಿವಿಟಿ ಮುಗ್ದಿದೆ ಮಕ್ಕಳ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಾವು ಹಾಕುವಂಥ ಎಲ್ಲ ವಿಡಿಯೋ ನೋಡ್ತಾ ನಮ್ಮನ್ನು ಎನ್ಕರೇಜ್ ಮಾಡ್ತಾ ಹೋಗಿ ಮಕ್ಕಳ. Thank you, thank you for watching. Bye bye.